ಇಷ್ಟು ಸ್ಯಾರಿ ಶಾಪಿಂಗ್ ಮಾಡಿದ್ದೀನಿ. ಸೊ 2 ಪೇಜಲ್ಲಿ ಬಂದು ಸಂಡೇ ಬುಕ್ ಮಾಡಿದ್ದು, ವೆಡ್ನೆಸ್ಡೇನೇ ಬಂದು ನಾನು ಬೈ ಮಾಡಿದ್ದೀನಿ.
ಫೇಸಲ್ಲಿ
ನೋಡೋದಕ್ಕೆ ಈ ಥರ ಇದೆ ಸ್ಯಾರಿ, ಎಲ್ಲ ಗ್ರೀನ್ ಆಗಿದೆ ಮತ್ತು ಈ ಥರ ಮಾಡ್ಕೊಂಡಿದ್ದೆ.
ಕ್ವಾಲಿಟಿ ಎನಿ ಟೈಪ್
ಇವತ್ತು ವೆಡ್ನೆಸ್ಡೇ, ಇವತ್ತೇ ಇದು ಬಂದಿತ್ತು.
ಸಿಲ್ಕ್
ನೀವು ನೋಡಿತೀರ ಅವ್ರ ಪೇಜ್ ಕೂಡ, ಅವ್ರು ಮೈಸೂರಲ್ಲಿರೋದು. ಮತ್ತು
ಸ್ಯಾರಿ.
799 ಅಂತ ಹಾಕಿದ್ರು. ಸೊ 2 ಸ್ಯಾರಿ ನಾನು ಬುಕ್ ಮಾಡಿದ್ದೆ. ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ನಾನು ದೀಪಾ. ಇವತ್ತಿನ ವಿಡಿಯೋ ಆಲ್ರೆಡಿ ನಿಮಗೆ ತಮ್ಲೈನ್ ನೋಡೇ ಗೊತ್ತಿರುತ್ತೆ, ಆನ್ಲೈನಲ್ಲಿ ಶಾಪಿಂಗ್ ಮಾಡಿದ್ದೀನಿ, ಸ್ಯಾರಿ ಶಾಪಿಂಗು. ಸೊ ಅದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತೇಳಿ. ಯಾರೆಲ್ಲ ಆನ್ಲೈನಲ್ಲಿ ಶಾಪಿಂಗ್ ಮಾಡೋದಕ್ಕೆ ಹೆದರ್ತಾರೋ ನನ್ನ ಹಾಗೆ, ಸೊ ನನಗೂ ಅಷ್ಟೇ ಆನ್ಲೈನಲ್ಲಿ ತುಂಬ ಸತಿ ನಾನು ಶಾಪಿಂಗ್ ಮಾಡಿದ್ದೀನಿ, ಅಷ್ಟೊಂದು ಚೆನ್ನಾಗಿ ಬಂದಿರಲಿಲ್ಲ. ಕೆಲವೊಂದು ಸತಿ ನಾನು ಮೋಸ ಹೋಗಿದ್ದೀನಿ. ಅದೇ ಭಯದಲ್ಲಿ ನಾನು ಆನ್ಲೈನ್ ಶಾಪಿಂಗ್ ಮಾಡಬೇಕಂದ್ರೆ ಇಷ್ಟ ಆಗಲ್ಲ. ಸೊ ಆದ್ರೂ ಈ ಸತಿ ಇನ್ನೊಂದು ಚಾನ್ಸ್ ತಗೊಂಡು ಶಾಪಿಂಗ್ ಮಾಡಿದೆ. ಅಂದರೆ ಅವ್ರದ್ದು ತುಂಬ ಇನ್ಸ್ಟಾಗ್ರಾಮಲ್ಲಾಗಲಿ ಯೂಟ್ಯೂಬಲ್ಲಾಗಲಿ ತುಂಬ ವೈರಲ್ ಆಗಿದ್ದಾರೆ ಅವರು. ಆನ್ಲೈನಲ್ಲೆಲ್ಲ ಎಲ್ಲರಿಗೂ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿ ಒಳ್ಳೊಳ್ಳೆ ಸೀರೆ ಕೊಟ್ಟಿದ್ದಾರೆ. ಅದನ್ನೆಲ್ಲ ನೋಡಿ ನಾನು ಧೈರ್ಯ ಮಾಡಿ ಅವ್ರ ಪೇಜಲ್ಲಿ ಬುಕ್ ಮಾಡ್ಕೊಂಡಿದ್ದೆ ಸ್ಯಾರಿನ. ಸೊ ತುಂಬ ಚೆನ್ನಾಗಿ ಬಂದಿದೆ. ನಾವು ಕೊಟ್ಟಿರೋ ದುಡ್ಡಿಗೆ ಅದರ ತಕ್ಕಂಗೆ ಸ್ಯಾರಿ ಬಂದಿದೆ, ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ, ನಿಮಗೂ ಯಾರಿಗಾದರೂ ಆನ್ಲೈನಲ್ಲಿ ಶಾಪಿಂಗ್ ಮಾಡೋ ಇಷ್ಟ ಇರೋರು ತಗೊಳ್ಳಿ ಅಂತ. ಕೆಲವ್ರಿಗೆ ಇರುತ್ತಲ್ವ, ಸ್ಯಾರಿ ಹೇಗೆ ಬರುತ್ತೆ, ಚೆನ್ನಾಗಿರುತ್ತಾ ಇಲ್ವಾ, ವಿಡಿಯೋದಲ್ಲಿ ತುಂಬ ಚೆನ್ನಾಗೇ ತೋರಿಸ್ತಾರೆ, ನಮಗೆ ಕಳಿಸಿದಾಗ ಯಾವ ಸ್ಯಾರಿ ಕಳಿಸ್ತಾರೆ ಏನೋ ಅನ್ನೋದು ಎಲ್ಲರಿಗೂ ಟೆನ್ಷನ್ನು ಮತ್ತು ಯೋಚನೆ ಇದ್ದೇ ಇರುತ್ತೆ. ಸೊ ಹಾಗಾಗಿ ನನಗೆ ಯಾವ ಥರ ಸ್ಯಾರಿ ಬಂದಿದೆ, ನಾನು ಕೊಟ್ಟಿರೋ ದುಡ್ಡಿಗೆ ಚೆನ್ನಾಗಿದೆಯಾ, ಕ್ವಾಲಿಟಿ ಚೆನ್ನಾಗಿದೆಯಾ ಇಲ್ವಾ, ಮತ್ತು ಅವ್ರ ಪೇಜ್ ಯಾವ ಪೇಜಲ್ಲಿ ನಾನು ಸ್ಯಾರಿ ಬುಕ್ ಮಾಡ್ಕೊಂಡಿದ್ದೀನಿ, ಸೊ ಎಲ್ಲ ಡೀಟೇಲಾಗಿ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡು ಹೋಗ್ತೀನಿ. ಕೊನೆ ಗಂಟ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಂಡಿರೋ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಮಾಡ್ಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಬನ್ನಿ, ಇವಾಗ ತಡ ಮಾಡ್ತೀರಾ. ನಾನು ಟೋಟಲ್ಲು 1 2 3 4 5 5 ಸ್ಯಾರಿ ಅಂದರೆ 5 ಸ್ಯಾರಿ ತೊಗೊಂಡಿದ್ದೀನಿ. ಸ್ಯಾರಿ ಶಾಪಿಂಗ್ ಮಾಡಿದ್ದೀನಿ. ಸೊ 2 ಪೇಜಲ್ಲಿ. ಸೊ ಆ ಪೇಜ್ ಹೆಸರು ಹೇಳ್ತೀನಿ ಮತ್ತು ಎಷ್ಟು ದುಡ್ಡು ಕೊಟ್ಟಿದ್ದೀನಿ, ಸ್ಯಾರಿ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಎಲ್ಲನೂ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಬೈ ಮಾಡಿ. ಸೊ ಬನ್ನಿ ಇವಾಗ ತೋರ್ಸೋಣ. ಫಸ್ಟಿಗೆ ನಾನು ಯಾವ ಪೇಜಲ್ಲಿ ಬುಕ್ ಮಾಡಿದೆ ಅಂದರೆ ಸಮೃದ್ಧಿ ಸಿಲ್ಕ್ ಹೌಸ್ ಅನ್ನೋರು ಇದ್ದಾರಲ್ವ ಇನ್ಸ್ಟಾಗ್ರಾಮಲ್ಲಿ ಮತ್ತು ಯೂಟ್ಯೂಬಲ್ಲಿ, ಅವ್ರ ಹತ್ರ ನಾನು ಸ್ಯಾರಿ ಎಷ್ಟು ಬೈ ಮಾಡಿದ್ದೀನಿ ಗೊತ್ತಾ? 2 4 3 3 ಸ್ಯಾರಿ ಬುಕ್ ಮಾಡಿದ್ದೀನಿ. ಸೊ 3 ಸ್ಯಾರಿನೂ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಅದಕ್ಕೆ ಕಾಸ್ಟ್ ಎಷ್ಟು ಅಂತ ಅವ್ರ ಪೇಜಲ್ಲೇ ನೋಡ್ಕೊಬೋದು. ಅವರು ಸಂಡೇ ಆಫರಲ್ಲಿ ಕೊಟ್ಟಿದ್ದರು ನಮಗೆ, ಆವಾಗ ನಾನು ಬುಕ್ ಮಾಡ್ಕೊಂಡಿದ್ದು. ಸೊ ಅದಕ್ಕೂ ಮುಂಚೆ ನಾನು ವರಲಕ್ಷ್ಮಿ ಹಬ್ಬಕ್ಕೆ ಅಂತ ಬುಕ್ ಮಾಡಿದ್ದೆ. ಅದು ಒಂದು ತಿಂಗಳ ಮೇಲೆ 10 ದಿವಸ ಆಯಿತು, ಸ್ಯಾರಿನೇ ಅವರು ನಮಗೆ ತಲುಪಿಸಿರಿಲ್ಲ, ಮತ್ತು ದುಡ್ಡು ಅಮೌಂಟ್ ರಿಟರ್ನ್ ಮಾಡಿರಲಿಲ್ಲ. ತುಂಬಾ ಭಯ ಆಯಿತು ನನಗೆ, ಅಯ್ಯೋ ಮತ್ತೆ ಮೋಸ ಹೋದ್ನಲ್ಲಪ್ಪ ಅಂತ ತುಂಬ ಮೆಸೇಜ್ ಕೂಡ ಮಾಡಿದ್ದೆ. ಸೊ ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿ ಅದು ಲೇಟ್ ಆಯಿತು ಅಂತೇಳಿ ಸ್ಯಾರಿನ ಕಳಿಸಿದ್ರು. ತುಂಬಾ ಚೆನ್ನಾಗಿದೆ. ಮತ್ತು ಇನ್ನೊಂದು ಸತಿ ಬುಕ್ ಮಾಡ್ಕೊಂಡ, ಅದನ್ನು ಜಸ್ಟ್ 2 ಡೇಸಲ್ಲೇ ಕಳಿಸಿದ್ರು. ಅದು ತುಂಬ ಖುಷಿ ಆಯಿತು ನನಗೆ. ಫಸ್ಟ್ ಟೈಮ್ ಮಾಡಿದಾಗ ಒಂದು ತಿಂಗಳ ಮೇಲೆ 10 ದಿವಸ ಆಯ್ತಲ್ವ, ಆವಾಗ ಬೇಜಾರಾಯಿತು. ಮತ್ತು ಆಮೇಲೆ ಮತ್ತೊಂದು ಸತಿ ಬುಕ್ ಮಾಡಿಕೊಂಡು ಅದು ಜಸ್ಟ್ 2 ಡೇಸಲ್ಲಿ 3 ಡೇಸಲ್ಲಿ ಬಂತು. ಸಂಡೇ ಬುಕ್ ಮಾಡಿದ್ದು, ವೆಡ್ನೆಸ್ಡೇನೇ ಬಂದ್ಬಿಡ್ತು. ನಂಗೆ ತುಂಬಾ ಖುಷಿ ಆಯಿತು. ಇವತ್ತೇ ಬಂದಿದ್ದು ಸ್ಯಾರಿ. ಇವತ್ತು ಬಂದಮೇಲೆ ಈಗಲೇ ನಾನು ಎಲ್ಲ ಸ್ಯಾರಿನೂ ವಿಡಿಯೋ ಮಾಡಿ ಶೇರ್ ಮಾಡ್ಕೊಳೋಣ ಅನಿಸ್ತು. ಸೊ ಇದು ಫಸ್ಟ್ ಸ್ಯಾರಿ ತೋರಿಸ್ತೀನಿ ನೋಡಿ. ಈ ಸ್ಯಾರಿ ಬುಕ್ ಮಾಡಿದೆ. ಇದು ಅವರು ಆಫರಲ್ಲಿ 550ಗೆ ವಿಡಿಯೋ ಮಾಡಿದರು. 550 ಸ್ಯಾರಿ ಯಾರು ಬೇಕಾದರೆ ತಗೊಳ್ಳಿ ಅಂತ. ಸೊ ನಾನು ಇದನ್ನು ಬೈ ಮಾಡಿದ್ದೀನಿ. ನೋಡೋದಕ್ಕೆ ಈ ಥರ ಇದೆ. ಕ್ವಾಲಿಟಿ 550 ಅಲ್ವಾ ನಾವು ಅಮೌಂಟ್ ಕೊಟ್ಟಿರೋದು. ಕ್ವಾಲಿಟಿ ಆ ದುಡ್ಡಿಗೆ ತುಂಬಾ ಚೆನ್ನಾಗಿದೆ. ಸೊ ಇದಿಷ್ಟ ಆಗಿಯೇ ಮತ್ತೊಂದು ಸಾರಿ ನಾನು ಬುಕ್ ಮಾಡಿದ್ದು. ಸೊ ನೋಡೋದಕ್ಕೆ ಈ ಥರ ರೆಡ್ ಕಲರ್, ಈ ಥರ ದೊಡ್ಡ ಬಾರ್ಡ್ರ್ ಬಂದಿದೆ. ಸೊ ನೀವು ನೋಡಿರ್ತೀರ ಆಲ್ಮೋಸ್ಟು ಅವ್ರ ಪೇಜ್ ಯಾರೆಲ್ಲ ಫಾಲೋ ಮಾಡ್ತಾ ಇದ್ದೀರೋ ಅವರೆಲ್ಲ ಗೊತ್ತಿರುತ್ತೆ ಈ ಸ್ಯಾರಿ ತಗೊಂಡಿರೋರ್ಗು ಇದ್ರ ಕ್ವಾಲಿಟಿ ಹೇಗಿರುತ್ತೆ ಮತ್ತು ಸ್ಯಾರಿ ಹೇಗಿದೆ ಅನ್ನೋದು. ಸೊ ನನಗಿಷ್ಟ ಆಯಿತು ಈ ಸ್ಯಾರಿ, ರೆಡ್ ಕಲರು. ಇದು ಬ್ಲೌಸ್ ಬಂದು ನೋಡಿ ಈ ಥರ ಇದೆ, ಬುಟ್ಟ ಬುಟ್ಟ ಟೈಪಲ್ಲಿ. ಇದಕ್ಕೂ ಕೂಡ ದೊಡ್ಡ ಬಾರ್ಡ್ರ್ ಬಂದಿದೆ. ಸೆರಗ್ ಪ್ಯಾಟರ್ನ್ ಬಂದು ಇದು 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 ಸಾರಿ ಇಲ್ಲ ಇಲ್ಲ ಇದೆ ಇದು ಸೆರಗ್ ಪ್ಯಾಟರ್ನ್. ಸ್ಯಾರಿ ತುಂಬಾ ಸಾಫ್ಟಾಗಿದೆ ಮತ್ತು ಕಾಸ್ಟಿಗೆ ಸ್ಯಾರಿ ಬೆಸ್ಟ್ ಅನಿಸ್ತು, ಚೆನ್ನಾಗಿದೆ. ಇದರಲ್ಲಿ ತುಂಬ ಕಲರ್ ಆಪ್ಷನ್ ಕೊಟ್ಟಿದ್ದಾರೆ, ರೆಡ್ಡು, ಗ್ರೀನು ಮತ್ತು ಬೇರೆ ಬೇರೆವು. ನಾನು ರೆಡ್ ಕಲರಾಗಿ ತೊಗೊಂಡಿದ್ದೀನಿ. ಇದು ಬಂದು ನಮ್ಮಮ್ಮ ಫಸ್ಟು ಬುಕ್ ಮಾಡಿಸಿದ್ದು ಅವರ ಪೇಜಲ್ಲಿ ಸ್ಯಾರಿನ. ಸೊ ಈ ಸ್ಯಾರಿ ಮತ್ತು ಇನ್ನೊಂದು ಸ್ಯಾರಿ ಅಮ್ಮ ಬೈ ಮಾಡಿರೋದು. ಸೊ ಇದು ನಮ್ಮಮ್ಮಗೆ. ನಮ್ಮಮ್ಮ ಬೈ ಮಾಡಿರೋದು ವರಲಕ್ಷ್ಮಿ ಹಬ್ಬಕ್ಕೆ ಅಂತ ಮಾಡಿದ್ದು. ಸೊ ಹಬ್ಬದ ದಿವಸನೂ ಬಂದಿಲ್ಲ, ಗೌರಿ ಹಬ್ಬಕ್ಕೂ ಬಂದಿಲ್ಲ. ಎರಡು ಹಬ್ಬ ಮುಗಿದ ಮೇಲೆ ಈ ಸ್ಯಾರಿ ಬಂತು. ಸೊ ಬೇಜಾರಾಯಿತು. ನಾವು ದೇವ್ರಿಗೆ ಅಂತ ಉಡಿಸ್ಬೇಕಂತ ಬುಕ್ ಮಾಡಿದ್ದು, ಅವರು ಕಳಿಸಿಕೊಟ್ಟಿರಿಲ್ಲ, ಏನೋ ಪ್ರಾಬ್ಲಮ್ ಆಗಿ ಲೇಟ್ ಆಯಿತು. ಲೇಟ್ ಆದ್ರೇನು ಸ್ಯಾರಿ ನಮಗೆ ತಲುಪಿಸಿದ್ದಾರೆ. ಸೊ ಈ ಸ್ಯಾರಿ ಹೇಗಿದೆ ಅನ್ನೋದು ಹೇಳಿ, ಈ ಸ್ಯಾರಿ ಚೆನ್ನಾಗಿದೆಯಾ ಅಂತ ಹತ್ರದಿಂದ ತೋರಿಸ್ತೀನಿ ನೋಡಿ. ಏನನ್ನಿಸ್ತು ಈ ಸ್ಯಾರಿ ಬಗ್ಗೆ ಹೇಳಿ. ಮತ್ತು ಇನ್ನೊಂದು ಸ್ಯಾರಿ ಅವ್ರ ಹತ್ರನೇ ಬುಕ್ ಮಾಡಿದ್ದು, ಸಮೃದ್ಧಿ ಸಿಲ್ಕ್ ಹೌಸ್. ಇದು ಗ್ರೀನ್ ಕಲರ್, ಇದು ಸ್ಯಾರಿ ಎಲ್ಲ ಗ್ರೀನ್ ಆಗಿದೆ ಮತ್ತು ಈ ಥರ ಎಲೆ ಟೈಪಲ್ಲಿ ಡಿಸೈನ್ ಬಂದಿದೆ. ಸ್ಯಾರಿ ಪೂರ್ತಿನೂ ಹೀಗೆ ಇದೆ ನೋಡಿ, ಕಾಣಿಸ್ತಾ ಇದೆಯಾ ನನ್ನ ಕ್ಯಾಮ್ರಾ? ಒಂದು ನಿಮಿಷ. ಇದೇ ಥರ ಇದೆ. ಇದು ಬಾರ್ಡ್ರು ಬಂದು ಈ ಥರ ಇದೆ, ಸಣ್ಣ ಬಾರ್ಡ್ರು ಮತ್ತು ದೊಡ್ಡ ಬಾರ್ಡ್ರು ಬಂದಿದೆ. ಇದರ ಬ್ಲೌಸೂ ಅಷ್ಟೇ ರೆಡ್ ಕಲರಲ್ಲಿ ಬಂದಿದೆ ನೋಡಿ, ಇದೇ ಬ್ಲೌಸ್. ಸ್ಯಾರಿ ಓಪನ್ ಮಾಡ್ತಾ ಇಲ್ಲ ನಾನು, ತಿರ್ಗಾ ಓಪನ್ ಮಾಡಿದ್ರೆ ಮತ್ತೆ ಅದೇ ಥರ ಇಡೋಕ್ಕೂ ಆಗಲ್ಲ. ಸೊ ಹಾಗಾಗಿ ಹಾಗೆ ತೋರಿಸ್ತಾ ಇದ್ದೀನಿ. ಅವ್ರ ಪೇಜಲ್ಲಿದೆ, ಬೇಕಾದರೆ ನೀವು ಅವ್ರ ಪೇಜಲ್ಲಿ ಹೋಗಿ ಚೆಕ್ ಮಾಡಿ ಬುಕ್ಕಿಂಗ್ ಮಾಡ್ಕೊಳ್ಳಿ. ಕ್ವಾಲಿಟಿ ನಿಜ ಹೇಳ್ತೀನಿ, ತುಂಬ ಚೆನ್ನಾಗಿದೆ. ಸೊ ಇದಕ್ಕೆ ಕೊಟ್ಟಿದ್ದು ಇದು ಈ ಸ್ಯಾರಿ ಬಂದು ಗೋಲ್ಡ್ ಏನೋ ಐತೆ ಇದ್ರ ಹೆಸರು, 550. ಈ ಸ್ಯಾರಿ ಬಂದು 650 ಏನೋ. ಆಮೇಲೆ ಕೊರಿಯರ್ ಚಾರ್ಜ್ ಕೂಡ ಎಕ್ಸ್ಟ್ರಾ ಹಾಕ್ತಾರೆ. ಟೋಟಲಾಗಿ ಇದಕ್ಕೆ ಎರಡಕ್ಕೂ ಸೇರಿ ನಾನು 1300 ರೂಪಾಯಿ ಕೊಟ್ಟೆ. ಇವೆರಡು ಸ್ಯಾರಿನೂ ಒಂದೇ ಸತಿ ಬುಕ್ ಮಾಡಿದ್ದು, ಇವೆರಡಕ್ಕೂ ಸೇರಿ 1300 ರೂಪಾಯಿ ಕೊಟ್ಟಿದ್ದು. ಸೊ ನಾನು ಕೊಟ್ಟಿರೋ ಅಮೌಂಟ್ಗೆ ಸ್ಯಾರಿ ತುಂಬಾ ಚೆನ್ನಾಗಿದೆ, ಕಾಸ್ಟ್ಗಿನ್ನ ಸೂಪರಾಗಿದೆ ಸ್ಯಾರಿ. ನನಗಿದು ತುಂಬ ಇಷ್ಟ ಆಯಿತು ಪರ್ಸ್ನಲಿ, ನನಗೆ ಇದು ಫೇವ್ರೇಟ್ ಆಯಿತು, ತುಂಬಾ ಚೆನ್ನಾಗಿದೆ ಈ ಸ್ಯಾರಿ ಅಂತೂ. ಸೊ ಇವೆರಡು ಆಯಿತಾ. ಮತ್ತು ಇವತ್ತು ಮತ್ತೊಂದು ಸತಿ ಅದೇ ಹೇಳಿದ್ನಲ್ಲ, ಸಂಡೇ ಆಫರ್ ಬಿಟ್ಟಿದ್ರು. Sunday one day offer Sunday ಅಂತ ಹೇಳ್ತಾರಲ್ವ ಆವಾಗ. ಸೊ ಇದು ತುಂಬಾ ಟ್ರೆಂಡಿಂಗಲ್ಲಿರೋ ಸ್ಯಾರಿ. ಸೊ ಹಾಗಾಗಿ ನಾನು ಬೈ ಮಾಡಿದೆ. ಬೇರೆ ಪೇಜಲ್ಲೆಲ್ಲ ಇದನ್ನು 950, 1100, 1200, 1500 ಗಂಟನೂ ಇದನ್ನು ಸೇಲ್ ಮಾಡಿದ್ದಾರೆ. ಸೊ ನಾನು ವೆಯ್ಟ್ ಮಾಡಿ ಅಷ್ಟು ಕೊಡಬೇಕಾ ಏನು ಅಂತ ಇದ್ದು, ಇವರು ಪೇಜಲ್ಲೇ ಸಂಡೇ 650 ಅಂತ ಹೇಳಿದ್ರು. 950 ಇರೋ ಸ್ಯಾರಿನ 650ಗೆ ಕೊಡ್ತಾಯಿದ್ದೀನಿ ಅಂದರು. ಸೊ ನಾನು ತಡ ಮಾಡ್ದಿರ ಸಂಡೇ ಇದನ್ನು ಬುಕ್ ಮಾಡ್ಕೊಂಡಿದ್ದೆ. ಇವತ್ತು ವೆಡ್ನೆಸ್ಡೇ, ಇವತ್ತೇ ಇದು ಬಂತು ಸ್ಯಾರಿ. ಸೊ ಎಲ್ಲ ಸ್ಯಾರಿ ಬಂತಲ್ವಾ, ವಿಡಿಯೋ ಮಾಡೋಣ ಅಂತೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಇದು ಆಲ್ಮೋಸ್ಟ್ ತುಂಬ ಟ್ರೆಂಡಿಂಗಲ್ಲಿರೋ ಸ್ಯಾರಿ, ಎಲ್ಲರ ಹತ್ರನೂ ಈ ಸ್ಯಾರಿ ಇರಬಹುದು ಅಂದ್ಕೊತೀನಿ. ಎಲ್ಲರೂ ಇದನ್ನು ಬೈ ಮಾಡಿರ್ತಾರೆ. ಗೋಲ್ಡ್ ಸ್ಯಾರಿ ಮತ್ತು ಈ ಥರ ವೈಟ್ ಮತ್ತು ಗೋಲ್ಡ್ ಮಿಕ್ಸ್ ಆಗಿರೋ ಸ್ಯಾರಿ ತುಂಬಾ ಚೆನ್ನಾಗಿದೆ. ನನ್ನ ಫೇವ್ರೇಟ್ ಆಯಿತು ಈ ಸ್ಯಾರಿ. 650 ಕೊಟ್ಟಿದ್ದು. ಆಮೇಲೆ ಕೊರಿಯರ್ ಚಾರ್ಜರ್ ಎಕ್ಸ್ಟ್ರಾ ಅದು ಸೇರಿ ನನಗೆ 710 ಬಿತ್ತು ಈ ಸ್ಯಾರಿಗೆ. ಟೋಟಲ್ 710 ಬಿತ್ತು ಕೊರಿಯರ್ ಚಾರ್ಜನ್ನು ಸೇರಿ. ಸೊ ನಾವಿರೋ ಲೊಕೇಶನ್ಗೆ ತುಂಬಾ ಇಷ್ಟ ಆಯಿತು. ನೀವು ಇವಾಗೂ ಅವರು ಸಂಡೇ ಮಾತ್ರ ಈ ಆಫರ್ ಅಂತ ಹೇಳಿದರು. ಮತ್ತು ನಿನ್ನೆನೋ ಇವತ್ತು 24 ಅವರ್ಸು ಯಾರು ಬೇಕಾದರೂ ತೊಗೊಬೋದು, 650ನೇ ಅಂತ ಹೇಳ್ತಾ ಇದ್ದಾರೆ. ಇನ್ನು ಯಾರೆಲ್ಲ ಈ ಸ್ಯಾರಿನ ಬೈ ಮಾಡಿಲ್ಲ, ಹೋಗಿ ಅವ್ರ ಪೇಜಲ್ಲಿ ಬೈ ಮಾಡಿ. ಕ್ವಾಲಿಟಿ ಅಂತೂ ಸೂಪರಾಗಿದೆ. 650ಗೆ ಸ್ಯಾರಿ ವರ್ತ್ ಅನಿಸ್ತು. 1000 ರುಪೀಸ್ ಕೊಡಬಹುದು. ಎಲ್ಲ ಪೇಜಲ್ಲಿ 1000, 950 ಅಂತ ಇದ್ದಾರೆ. ಇವರು ಅದೇ ಸ್ಯಾರಿನ 650ಗೆ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ತುಂಬ ಸಾಫ್ಟಾಗೂ ಇದೆ. ಸೊ ಬೈ ಮಾಡೋರು ಬೈ ಮಾಡ್ಕೊಳ್ಳಿ. ನಾನು ತೊಗೊಂಡಿರೋದನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಇದು ಯಾವುದು ಪ್ರಮೋಷನ್ ಆ ಥರ ಏನಿಲ್ಲ. ಸೊ ಆನ್ಲೈನಲ್ಲಿ ತೊಗೊಳೋದಕ್ಕೆ ನನ್ನಾಗೆ ಭಯ ಪಡ್ತಾರಲ್ವ, ಕ್ವಾಲಿಟಿ ಹೇಗಿರುತ್ತೆ ಅಂತ, ಅಂಥವ್ರಿಗೆ ಭಯ ಇಲ್ದಿರ ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀನಿ. ಸೊ ತೊಗೊಳ್ಳಿ, ಇದು ನನ್ನ ಫೇವ್ರೇಟ್ ಆಯ್ತು ಇದು. ಸೊ ಈ 3 ಸ್ಯಾರಿ ಮಾತ್ರನೇ ಸಮೃದ್ಧಿ ಸಿಲ್ಕ್ ಹೌಸ್ ಅವ್ರ ಹತ್ರ ನಾವು ಬೈ ಮಾಡಿದ್ದು. ಸೊ ಮತ್ತು ಇನ್ನು 2 ಸ್ಯಾರಿ ಬಂದು ಬೇರೆ ಪೇಜಲ್ಲಿ ಬುಕ್ ಮಾಡ್ಕೊಂಡಿರೋದು. ಅದು ಯಾವುದು ಪೇಜ್ ಅಂದರೆ Yuvaraj silk house. Yuvaraj silk house ನೀವು ನೋಡಿತೀರ ಅವ್ರ ಪೇಜ್ ಕೂಡ, ಅವ್ರು ಮೈಸೂರಲ್ಲಿರೋದು. ಸೊ ಅವರು ಕೂಡ ತುಂಬಾ ಫೇಮಸ್ ಆಗಿರುವ ಆನ್ಲೈನ್ ಶಾಪಿಂಗು ಅಂತ ಹೇಳ್ಬೋದು. ಸೊ ಅವ್ರ ಹತ್ರ 2 ಸ್ಯಾರಿ ಅಂದರೆ 2 ಸ್ಯಾರಿ ತೊಗೊಂಡ್ರೆ 799 ಅಂತೇನೋ ಆಫರ್ ಬಿಟ್ಟಿದ್ರು. ಸೊ ಅವ್ರ ಹತ್ರ ತೊಗೊಂಡಿದ್ದೀನಿ. ಅವ್ರ ಸ್ಯಾರಿ ಕ್ವಾಲಿಟಿ ಹೇಗಿದೆ ಅನ್ನೋದು ತಿಳಿಸ್ತೀನಿ ನೋಡಿ. ಫಸ್ಟ್ ಸ್ಯಾರಿ ಬಂದು ಇದು, ಸಾರಿ, ಫಸ್ಟ್ ಸ್ಯಾರಿ ಬಂದು ಇದು. ಸೊ ಕಾಣಿಸ್ತಾ ಇದೆಯಾ? ಒಂದು ಸ್ಯಾರಿ ಕಾಸ್ಟು ಎಷ್ಟು ಬಿತ್ತು ಅಂತ ಹೇಳಿದ್ರೆ 450 ಹಂಗೆ ಬಿದ್ದಿದೆ. ಸೊ 2 ಸ್ಯಾರಿ ಬಂದು 900, ಅಂದರೆ ಕೊರಿಯರ್ ಚಾರ್ಜ್ ಸೇರಿಸಿ ನಾನು 900 ಕೊರಿಯರ್ ಚಾರ್ಜ್ ಸೇರಿಸಿ ನಾನು ಎರಡು ಸ್ಯಾರಿಗೆ 900 ಕೊಟ್ಟಿರೋದು. ಸೊ ಸ್ಯಾರಿ 450 ನನಗೆ ಬಿದ್ದಿದೆ. ಸೊ ಇದು ಅಷ್ಟೇ ತುಂಬ ಚೆನ್ನಾಗಿದೆ. 450ಗೆ ಈ ಥರ ಸ್ಯಾರಿ ಯಾರು ಕೊಡ್ತಾರೆ? ಚೆನ್ನಾಗಿದೆ. ಇದೊಂದು ಸ್ಯಾರಿ. ಈ ಸ್ಯಾರಿ ಹೇಗಿದೆ ಅಂದರೆ ಈ ಥರ ದೊಡ್ಡ ಬಾರ್ಡ್ರಲ್ಲಿ ಬಂದಿದೆ. ಮತ್ತು ಸ್ಯಾರಿ ಇದು ಸ್ಯಾರಿ ಸೆರಗು ಈ ಥರ ಇದೆ. ಬ್ಲೌಸು ಕೂಡ ರನ್ನಿಂಗ್ ಆಗಿದೆ, ರೆಡ್ ಕಲರು. ಸೊ ನೋಡಿ ಇದು. ಸೊ ಚೆನ್ನಾಗಿದೆ. ಮತ್ತು ಇನ್ನೊಂದು ಸ್ಯಾರಿ ತೋರಿಸ್ತೀನಿ. ಇನ್ನೊಂದು ಸ್ಯಾರಿ ಬಂದು ಇದು. ಅದೊಂದು ಓಪನ್ ಮಾಡಿಬಿಟ್ಟಿದ್ದೀನಿ, ಅದಕ್ಕೆ ಅದು ಆ ಥರ ಆಗಿದೆ. ಇದು ಓಪನ್ ಮಾಡಿಲ್ಲ. ಸೊ ಇನ್ನೊಂದು ಸ್ಯಾರಿ ಇದು. 2 ಸ್ಯಾರಿ ತೊಗೊಂಡ್ರೆ 799 ಅಂತ ಹಾಕಿದರು. ಸೊ 2 ಸ್ಯಾರಿ ನಾನು ಬುಕ್ ಮಾಡಿದ್ದೆ. ಒಂದು ಗ್ರೀನ್, ಇನ್ನೊಂದು ಇದೊಂದು ಸ್ವಲ್ಪ ಬೇರೆ ಕಲರು, ಬ್ಲೂ ಮಿಕ್ಸ್ ಆಗಿದೆ. ಬ್ಲೂ, ಗ್ರೀನ್, ಗೋಲ್ಡ್ ಮೂರು ಮಿಕ್ಸ್ ಆಗಿರೋದು ಇದು. ಸೊ ಇವೆರಡು ಸ್ಯಾರಿ ಯುವರಾಜ್ ಸಿಲ್ಕ್ ಅನ್ನೋ ಪೇಜಲ್ಲಿ ನಾನು ಬುಕ್ ಮಾಡಿದ್ದು. ಫಸ್ಟ್ ಟೈಮ್ ಅವ್ರ ಪೇಜಲ್ಲಿ ನಾನು ಬುಕ್ ಮಾಡಿದ್ದು. ಸೊ ಚೆನ್ನಾಗಿ ಬಂದಿದೆ. ಕ್ವಾಲಿಟಿ ಈ ಥರ ಇದೆ ನೋಡಿ. 450ಗೆ ಓಕೆ ಅನ್ನಿಸ್ತು. ನಾವು ಏನು ಕಾಸ್ಟ್ ಕೊಟ್ಟಿದ್ರು, ದುಡ್ಡು ಅವ್ರಿಗೆ ಪೇ ಮಾಡಿದರು, ಅದರ ಕಾಸ್ಟಿಗೆ ಈ ಸ್ಯಾರಿ ಓಕೆ ಅನ್ನಿಸ್ತು. ಸೊ ಇದು ಅಷ್ಟೇ, ಬ್ಲೌಸ್ ಬಂದು ರೆಡ್ ಕಲರ್ ಬಂದಿದೆ, ಮತ್ತು ಪಲ್ಲು ಕೂಡ ರೆಡ್ ಕಲರಲ್ಲೇ ಬಂದಿದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಆನ್ಲೈನಲ್ಲಿ ಇಷ್ಟು ಸ್ಯಾರಿನ ಬೈ ಮಾಡಿದ್ದೀನಿ. ಸೊ ಟೋಟಲ್ 5 ಸ್ಯಾರಿ, 2 ಸ್ಯಾರಿ ನಮ್ಮ ಅಮ್ಮಗೆ, ಇನ್ನು 3 ಸ್ಯಾರಿ ನನಗೆ ಅಂತ. ಇವಾಗ ಪಿತೃಪಕ್ಷ ಬರ್ತಾ ಇದೆಯಲ್ವಾ, ಬಟ್ಟೆ ಟೀ ಪೂಜೆ ಮಾಡಬೇಕು. ಸೊ ಹಂಗಾಗಿ ನಾನು ಬೈ ಮಾಡಿದ್ದೀನಿ, ಅದಕ್ಕಾಗುತ್ತೆ ಅಂತೇಳಿ. ಸೊ ಸ್ಯಾರಿ ತುಂಬ ಚೆನ್ನಾಗಿದೆ. ಯಾರಿಗೆಲ್ಲ ಇಷ್ಟ ಆಯಿತು ಈ ಸ್ಯಾರಿಗಳಲ್ಲಿ, ಈ ಎಲ್ಲ ಸ್ಯಾರಿ ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾವುದು ಫೇವ್ರೆಟ್ ಸ್ಯಾರಿ ಅನ್ನಿಸ್ತು ನಿಮಗೆ ಅದು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ಯಾರೆಲ್ಲ ಇನ್ನೂ ಬೈ ಮಾಡ್ದಿರಾ ಇದ್ದೀರಾ, ಹೋಗಿ ಬೈ ಮಾಡಿ, ಕ್ವಾಲಿಟಿ ಚೆನ್ನಾಗೇ ಬರುತ್ತೆ. ಸೊ ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. I hope.
ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಂಡಿರೋ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.